ನಮಸ್ತೆ, ರಂಗನಾಥ್ ಅಂತೇಳಿ ಮದಕರಿ ನಾಯಕ ಸೇನೆ ಜಿಲ್ಲಾಧ್ಯಕ್ಷರು, ಒಳಕಲ್ ಪಂಚಾಯತಿ ವೈಸ್ ಚೇರ್ಮನ್ನು ಮಾಜಿ. ಇಲ್ಲಿ ಈ ಊರು ಕಾಳಿಂಗಪಳ್ಳಿ ಆಗಿರ್ತಕ್ಕಂಥ ನಾಗರತ್ನಮ್ಮನವರ ಮನೆ ಇರತಕ್ಕದ್ದು. ಇವರಿಗೆ ಸುಮಾರು 63ನೇ ಇಸ್ವಿಯಿಂದಲೂ ಇವರು ಈ ಜಾಗದಲ್ಲಿ ವಾಸವಾಗವ್ರೆ. ಇಲ್ಲಿ ಅಕ್ಕಪಕ್ಕವರು ಕುರುಬ್ರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಈಗ ಒಂದು 2-3 ಮನೆ ಸೇರಿ, ಬೇರೆ ಯಾರೂ ಅಲ್ಲ, ಒಂದು 2-3 ಮನೆ ರಾಜು ಅಂತ ಹೇಳ್ಬಿಟ್ಟು, ಟೈಲರ್ ರಾಜು ಅಂತ ಹೇಳ್ಬಿಟ್ಟು ಅವರಿಬ್ಬರೂ ಈ ನಮ್ಮ ನಾಯಕ ಸಮುದಾಯದವ್ರಿಗೆ ಭಾಳ ಅನ್ಯಾಯ ಮಾಡ್ತಾವ್ರೆ. ಅವರು ಈ ಮನೆ ಇಲ್ಲಿ ವಾಸವಾಗೋಕ್ಕೆ ಬಿಡ್ತಾ ಇಲ್ಲ. ಇವರಿಗೆ ಬರ್ತಕ್ಕಂಥ 5 ಕುಂಟೆ ಜಾಗ ಏನಿದೆ, ಡಾಕ್ಯುಮೆಂಟ್ ಎಲ್ಲ ಲೀಗಲ್ ಇದೆ, ಸರ್ವೆ ಆಗಿದೆ, ಸರ್ವೆ ಸ್ಕೆಚ್ ಇದೆ. ಅವರಿಗೆ ಭಾಳ ಹಿಂಸೆ ಕೊಡ್ತಾವ್ರೆ. ಅವ್ರನ್ನ ವಿನಾಕಾರಣ ದೇವಸ್ಥಾನದ ಪೂಜಾರಿಕೆ ಹಿಂದಿಂದಲೂ ಮಾಡ್ಕೊಂಬರ್ತಾಯಿದ್ರು. ಈಗ ಅದನ್ನು ತಪ್ಪಿಸಿ ಈಗ ಅವರೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಬೇರೆಯವರು. ಇವರಿಗೆ ಈ ನಮ್ಮ ಸಮುದಾಯದವರಿಗೆ ಭಾಳ ಅನ್ಯಾಯ ಆಗಿರೋದ್ರಿಂದ ಇದು ಮುಂದಿನ ದಿನಗಳಲ್ಲಿ ಇದು ನಮಗೇನಾದರೂ ನ್ಯಾಯ ದೊರಕಲಿಲ್ಲ ಅಂದರೆ DC office ಮುಂದೆ, ತಹಸೀಲ್ದಾರರು ಮತ್ತು AC DC ಸಾಹೇಬ್ರ ಮುಂದೆ ನಾವು ಉಗ್ರವಾದ ಪ್ರತಿಭಟನೆನ ಇಡೀ ನಮ್ಮ ಸಮುದಾಯ ಬಂದು ಅಲ್ಲಿ ಪ್ರತಿಭಟನೆ ಮಾಡ್ತೀವಿ. ನೆಕ್ಸ್ಟು ಈ 5 ಕುಂಟೆ ಜಾಗ ಏನೈತೆ, ಈ 5 ಕುಂಟೆ ಜಾಗಕ್ಕೂ ಫೆನ್ಸಿಂಗ್ ಮಾಡಿಸಿ ಕಲ್ಲಾಕ್ಸಿ ನಮ್ಮ ಸಮುದಾಯ ಎಲ್ಲ ಸೇರಿ ಇವ್ರಿಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಅನ್ನೋದು ಭರವಸೆ ನಾವು ಇವ್ರಿಗೆ ಕೊಡ್ತಾಯಿದ್ದೀವಿ.
ಓಕೆ.
ಅಕ್ಕ ಮಾತಾಡಕ್ಕ.
ಮಾತಾಡಿ.
ನಮ್ಮೂರು ಕಾಳಿಂಗನಪಾಳ್ಯ, ನನ್ನ ಹೆಸರು ನಾಗರತ್ನಮ್ಮ. ಈ ಜಮೀನು ತಗೊಂಡು 1963ನೇ ಇಸ್ವಿಯಲ್ಲಿ ನಮ್ಮ ಅಜ್ಜಿ ತಾತ ತಗೊಂಡ್ರು. ಅವರು 2012ರಲ್ಲಿ ನನಗೆ ದಾನಪತ್ರ ಅಂತ ಬರ್ಕೊಟ್ರು. ಇವರಿಗೆ ನಾವು ವಾರಕ್ಕೆ ಅಂತ ಕೊಟ್ಟಿದ್ದು. ಇವ್ರು ಇವಾಗ ಬಿಡು ಅಂತ ಅಂದರೆ ನಮಗೆ ಬಿಡಲ್ಲ ಅಂತವ್ರೆ. ಏನೋ ಒಂದು 10 ಸೇರೋ 20 ಸೇರೋ ನಮ್ಗೆ ವರ್ಷಕ್ಕೊಂದು ಸರಿ ಕೊಡೋರು. ಇವಾಗ ಬಿಡಿದ್ರೆ ನಮ್ಮದೇನೋ, ನಾವೆಲ್ಲೋ ಒಂದು ಸರಿ ಬಿಡ್ತೀವಿ, ಇವಾಗ ನಾವು ಈ ಜಮೀನು ಬಿಡಲ್ಲ ಅಂತ ನಮ್ಗೆ ಇದು ಮಾಡ್ತವ್ರೆ. ನಮಗೆ ನ್ಯಾಯ ಕೊಡಿ.
ಯಾರು ಬಿಡಿ ಅಂತ ಕೇಳ್ತಾ ಇರೋದು? ಯಾರು ಬಿಡ್ತಾ ಇಲ್ಲ ನಿಮಗೆ?
ಇವರು ಟೈಲರ್ ರಾಜ, ಆಮೇಲೆ ಇವು ಬೈಲಪ್ಪ ರಾಜ, ಇವರಿಬ್ಬರು ಇದನ್ನು ಮಾಡ್ತಾವ್ರೆ.
ಏನು ಹೇಳ್ತಾರೆ ಕೇಳಿರೆ?
ಅವ್ರು ಕೇಳಿದ್ರೆ ನಾವೆಲ್ಲೋ ಬಿಡ್ತೀವಿ, ನಾವು ಇನ್ನೂ ಬಿಡಲ್ಲ, ಏನು ತಗೊಂಬತ್ತಿ ತಗೊಂಬೋಗು, ನಿಂದು ಏನೈತೆ ಅಂತ ನಮ್ಮನ್ನ ದೌರ್ಜನ್ಯ ಮಾಡ್ತಾರೆ. ನಮ್ಮೂರಲ್ಲಿ ಇರೋದು ಒಂದೇ ನಮ್ಮ ನಾಯಕರು, ಒಂದೇ ಮನೆ.
ಯಾವ ಸಮುದಾಯದವ್ರು ನೀವು?
ಇವರೆಲ್ಲ ನಮಗೆಲ್ಲ ಒಕ್ಕಲಿಗರೇ ಜಾಸ್ತಿ ಇರೋದು. ಇವರೆಲ್ಲ ಸೇರ್ಕೊಂಡು ನಮ್ಗೆ ಹಿಂಸೆ ಕೊಡ್ತಾವ್ರೆ.
ಈಗ ನಿಮ್ಗೆ ತೊಂದರೆ ಕೊಡ್ತಿರೋರು ಯಾರು?
ತೊಂದರೆ ಕೊಡ್ತಾ ಇರೋರು ಈ ಬೈಲಪ್ಪ ರಾಜನೂ ಟೈಲರ್ ರಾಜನೂ. ನಮಗೆ ಜಮೀನು ಬಿಡೋದೇ ಇಲ್ಲ ಅಂತವ್ರೆ.
ಅಲ್ಲ, ಏನು ಉದ್ದೇಶಕ್ಕೆ ಬಿಡಲ್ಲ ಅಂತ ಹೇಳ್ತಾವ್ರೆ ಇವರು?
ಹಾಂ,
ಏನು ಉದ್ದೇಶಕ್ಕೆ ಬಿಡಲ್ಲ ಅಂತ ಹೇಳ್ತಾವ್ರೆ ಅಂತ?
ನಾವು ಎಲ್ಲೋ ಬಿಡ್ತೀವಿ, ನಾವು ಇದನ್ನು ಬಿಡಲ್ಲ.
ಅಲ್ಲ, ಇದು ನಿಮ್ಗೆ ಸರ್ವೆ ಸ್ಕೆಚ್ ಆಗಿದೆಯಾ?
ಆಗೈತೆ.
ಮತ್ತೆ ಇಲ್ಲಿ ಬಿಡೋದು ಮತ್ತೆ ಬೇರೆ ಕಡೆ ಬಿಡ್ತಾರೆ ಅಂದರೆ?
ಇಲ್ಲ, ನೀವು ನಾವು ಎಲ್ಲೋ ಅಂತ ಬಿಡ್ತೀವಿ, ನಾವು ಇನ್ನೂ ಬಿಡಲ್ಲ, ನಿಮ್ಗೆ ಯಾವುದೂ ಕೊಡೋದೇ ಇಲ್ಲ, ಅದೇನು ಮಾಡ್ಕೊಂತಿ ಮಾಡ್ಕೊ ಹೋಗು ಅಂತವ್ರೆ.
ನೀವು ತಗೊಂಡಿರೋದು ಯಾವ ಜಾಗ ನಮ್ಮ?
ನಾವು ತಗೊಂಡಿರೋದು ಇದೇ ಜಾಗ. ಅಂದರೆ ನಾವು ತಗೊಂಡಿರೋದು ನಮಗೂ ಗೊತ್ತಿಲ್ಲ, ನಮ್ಮ ಅಮ್ಮನ ಮದುವೆನೂ ಆಗಿರಲಿಲ್ಲ ನಮ್ಮ ತಾತ ಅಜ್ಜಿ ತಗೊಂಡಾಗ. ನಮಗೆ ಇದು ಗೊತ್ತು, ಇದೇ ಜಾಗ ಅನ್ನೋದು ನಮಗೆ ಗೊತ್ತಿರಲಿಲ್ಲ.
ಇವಾಗ ನಮಗೆ ಗೊತ್ತಾದ್ಮೇಕೆ ನಾವು ಇವ್ರಿಗೆ ವಾರಿ ಕೊಟ್ಟು, ಇವರೊಂದು 10 ಸೇರೋ 20 ಸೇರೋ ನಮಗೆ ಕೊಡೋರು, ಕೊಟ್ಟಾಗ ಕೊಡೋರು, ಕೊಡ್ದಾಗ ಇಲ್ಲವೇ ಇಲ್ಲ. ಇವಾಗ ನಮ್ಮ ಜಮೀನು ಬಿಡ್ರಿ ಅಂತ ಕೇಳಿದಾಗ ನಾವು ಬಿಡಲ್ಲ ಅಂತವ್ರೆ.
ಇದನ್ನ ಏನಾದರೂ ಅಧಿಕಾರಿಗಳ ಮಟ್ಟಕ್ಕೆ ಏನಾದ್ರು ಗಮನಕ್ಕೆ ತಂದಿದ್ರ? ಅಧಿಕಾರಿಗಳಿಗೆ ಯಾರಿಗಾನ ಹೇಳಿದ್ರಾ?
ನಾವು ಸ್ಕೆಚ ನಾವು ಸರ್ವೆಗೆ ಹಾಕಿದ್ದೋ, ತಾತ್ಕಾಲಿಕ ಪೋಡಿಗೆ ಅಂತ ಹಾಕಿದ್ದೋ.
ಹ್ಞೂ, ಹಾಕಿದ್ದು, ಸರ್ವೆಗೆ ಹಾಕಿದ್ದು.
ಅವ್ರೇನು ಹೇಳ್ತಾರೆ, ಇವು ಜಮೀನು ನೀವು ಒಂದು ಬಸ್ ಬಿಟ್ಕೊಳ್ಳಿ, ನೀವು ನಾವು ಬಿಡ್ತೀವಿ, ನಾವು ಬರ್ತೀವಿ, ರೆಕಾರ್ಡ್ಸ್ ರೆಡಿ ಮಾಡಿ ನೀವು ಸಿಂಗಲ್ ಪಣಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಅವರು. ಇವ್ರು ಬಿಡು ಅಂತಂದರೆ ನಾವು ಬಿಡಲ್ಲ, ಇಲ್ಲಿ ಬಿಡಲ್ಲ. ನಾವು ಅಕ್ಕಪಕ್ಕದ ಗ್ರಾಮಸ್ಥರೆಲ್ಲ ಒಂದು ಸರಿ ಎಲ್ಲ, ಎರಡು ಸರಿ ಎಲ್ಲ, ಮೂರು ಸರಿ ನಾಯಿ ಕೊಂಡಿರ್ಸಿದ್ದೋ. ಆದರೂ ಇವರು ತಲೆ ಕೆಡ್ಸ್ಕೊಂತಿಲ್ಲ. ನಮ್ಗೆ ಒಂದೇ ಮನೆ ಇರೋದ್ರಿಂದ ನಮ್ಮನ್ನು ದೌರ್ಜನ್ಯ ಮಾಡ್ತಾವ್ರೆ ಇಲ್ಲಿ.
ಅಲ್ಲ, ಅದನ್ನೇನು ಕಂಪ್ಲೇಂಟ್ ಏನಾರು ಕೊಟ್ಟಿದ್ರಾ ಈ ರೀತಿ ದೌರ್ಜನ್ಯ?
ನಾವು ಕಂಪ್ಲೇಂಟ್ ಗಿಂಪ್ಲೇಂಟ್ ಏನೂ ಕೊಟ್ಟಿಲ್ಲ ಸರ್. ಇನ್ನ ಆ ಲೆಕ್ಕಾಚಾರಕ್ಕೆ ಹೋಗೋದು ಬೇಡ, ಅಣ್ಣ ತಮ್ಮಂದಿರ ಥರ ಇರೋಣ, ನಾವು ಇದೇ ಊರಾಗ ಬಾಳ್ಕೊಂಡು ಇರೋಣ ಅಂತ ನಾವು ಇದ್ಕೊಂಡಿದ್ದೋ ನಾವು ಇಷ್ಟು ದಿವಸ.
ಹಾಂ,
ಇವರು ನಾವು ಏನೇ ಇದು ಮಾಡೋಕ್ಕೋದ್ರು ನಮ್ಮನ್ನು ಆ ಲೆಕ್ಕಾಚಾರಕ್ಕೆ ತಗೊಂಬರ್ಬೇಕು, ಬೀದಿ ತರಬೇಕು ಅಂತ ಲೆಕ್ಕಾಚಾರ ಇವ್ರು ಮಸ್ತಂಗೆ ಇಟ್ಕೊಂಡು ಇವ್ರು ಇಷ್ಟೊಂದು ಇದು ಮಾಡ್ತಾವ್ರೆ. ಸಾಲಕ್ಕೆ ನಮ್ಗೆ ಬಲ ಇಲ್ಲ, ಏನೂ ಇಲ್ಲ. ನಾವು ಗ್ರಾಮ ದೇವತೆ ಪೂಜೆ ಮಾಡ್ತಿದ್ದರು, ಅದನ್ನು ನಮ್ಮ ಹತ್ರ ಕಿತ್ಕೊಂಡು ಇದು ಮಾಡ್ತಾವ್ರೆ ಇವರು.
ಯಾವ ಗ್ರಾಮ ದೇವತೆ?
ಇಲ್ಲೇ ಕಾಳಿಂಗನಪಳ್ಳಿ.
ನಮ್ಮೂರಿನ ಗ್ರಾಮ ದೇವತೆ
ಏನು ಹೆಸರು ಗ್ರಾಮ ದೇವತೆ ಹೆಸರು?
ಮಾರಮ್ಮ.
ನೀವು ಪೂಜಾರಾ?
ಹೌದು ಸರ್.
ಹ್ಞೂ
ಎಷ್ಟು ವರ್ಷದಿಂದ ಮಾಡ್ತಿದ್ದೆ?
ಸೊ ನೀವು ಎಷ್ಟು ವರ್ಷಗಳು,
ಸುಮಾರು 7 ವರ್ಷ 8 ವರ್ಷದಿಂದ ಮಾಡ್ತಿದ್ದೆ.
8. ಮತ್ತೆ ಇವಾಗ ಯಾಕೆ ಪೂಜಾರ್ಕಿ ಕಿತ್ಕೊಂಡಿದ್ದಾರೆ?
ಈಗ ಜಮೀನು ವಿಚಾರಕ್ಕಾಗಿ ನಾವು ನಾವೇ ಮಾಡ್ಕೊಂತೀವಿ, ನೀವೇನು ಬೇಕಿಲ್ಲ, ಈ ಜಮೀನು ವಿಚಾರಕ್ಕಾಗೇನೆ ನಾವೇ ಮಾಡ್ಕೊಂತೀವಿ ಅಂತ ಅವರವರೇ ಮಾಡ್ಕೊಂತವ್ರಿ.
ಅದು ಮುಜರಾಯಿ ಇಲಾಖೆದು ಇಲ್ಲ ಪ್ರೈವೇಟ್ ದೇವಸ್ಥಾನ?
ಮಾಮೂಲಿ ಪ್ರೈವೇಟ್ ಪ್ರೈವೇಟ್.
ಊರಿನ ಗ್ರಾಮ ದೇವತೆನಾ?
ಹೌದು.
ಹ್ಞೂ,
ಈ ಜಮೀನು ವಿಚಾರಕ್ಕೆ ನಿಮ್ಮ ಪೂಜಾರಿಕೆಯನ್ನು ಕಿತ್ಕೊಂಡವ್ರೆ.
ಹ್ಞೂ
ಮತ್ತು ನೀವು ಪೊಸಿಷನ್ಗೆ ಹೋಗೋದಕ್ಕೆ ಇವಾಗ ಯಾಕೆ ಅಷ್ಟೊಂದು ಇದನ್ನು ಮಾಡ್ತಾವ್ರೆ ಅವರು?
ಸರ್, ಅದೇನೆ ನಾವು ಡಾಕ್ಯುಮೆಂಟ್ ಎಲ್ಲ ಐತೆ, ಇದು ಮಾಡಿ ಹೆಂಗೆ ಎಲ್ಲ ಅಕ್ಕಪಕ್ಕ ಗ್ರಾಮಸ್ಥರಿಗೆಲ್ಲ ತೋರಿಸಿರು.
ಮಕ್ಳಿಗೆ
ನೀವು ಇಲ್ಲಿಗೆ ಕಾನೂನು ಪ್ರಕಾರ ಸರ್ವೇರು ಬಂದು ಕೇಳಿರು, ಕಾನೂನು ಪ್ರಕಾರ ನಿಮ್ಗೆ ಇಲ್ಲೇ ಬರಬೇಕು, ಇವ್ರಿಗೆ ಎಲ್ಲೂ ಬಿಡೋಂಗಿಲ್ಲ ನೀವು. ಅವ್ರೇನು ಅನ್ನೋತನೋ ಒಪ್ಕೊಂಡ್ರೆ ನೀವು ಬೇರೆ ಕಡೆ ಬಿಡ್ಬೋದು, ಒಪ್ಕೊಂಡಿಲ್ಲ ಇಲ್ಲೇ ಬಿಡಬೇಕು ಅಂತ ಅವರು ಸರ್ವೇರು ನಾವು ತಾತ್ಕಾಲಿಕ ಕೋಡ್ಗೆಲ್ಲ ಹಾಕಿದ್ದು, ಎಲ್ಲ ಮಾಡಿದ್ರು. ತಾತ್ಕಾಲಿಕ ಕೋಡು ಎಲ್ಲ ಇದೆ ನಮ್ಮ ಹತ್ರ ರೆಕಾರ್ಡ್ಸು, ಆಗ ಜರ್ಜಿ ಕಟ್ಟಿರೋದೆಲ್ಲ ಐತೆ, ಅವರು ಕ್ಲೈಮೆಂಟು ನಮ್ಮ ಹತ್ರ ಇದೆ, ಸರ್ವೆ ನಂಬರ್ ಸ್ಕೆಚ್ ಗಿಚ್ ಎಲ್ಲ ಐತೆ ನಮ್ಮ ಹತ್ರ. ಆದರೂ ನಮ್ಮನ್ನು ದೌರ್ಜನ್ಯ ಮಾಡ್ತಾರೆ ಇಲ್ಲಿ.
ಸೊ ಎಷ್ಟು ವರ್ಷಗಳಿಂದ ಇದ್ದೀರಾ ನೀವು ಈ ಜಾಗದಲ್ಲಿ?
ಸರ್, ನಾವು 1963ನೇ ಇಸ್ವಿಲಿ ನಮ್ಮ ಅಜ್ಜಿ ನಮಗೆ ಇಲ್ಲಿ ದುಡ್ಡು ಕೊಟ್ಟು ಕ್ರಯ ಮಾಡಿಸಿರೋದು. ಇವ್ರ ಹತ್ರ 3 ಸರ್ವೆ ನಂಬರ್ ತಾನೇ ಇರೋದು. 112/1 ಸರ್ವೆ ನಂಬರು 28 ಗುಂಟೆ ಒಳಗೆ 5 ಕುಂಟೆ, 106/1 ಸರ್ವೆ ನಂಬರ್ ಅದು 10 ಕುಂಟೆ, 114/7 ಸರ್ವೆ ನಂಬರ್ ಅದು 10 ಕುಂಟೆ.
ಈಗ ಯಾವ ಸರ್ವೆ ನಂಬರ್ ನಿಮ್ಗೆ ಸಮಸ್ಯೆ ಆಗ್ತಿರೋದು?
ಸರ್, 112/13 ಸರ್ವೆ ನಂಬರಲ್ಲಿ ನಮ್ಗೆ ಸಮಸ್ಯೆ ಆಗ್ತಾ ಇರೋದು.
ಅದರಲ್ಲಿ ಎಷ್ಟು ಗುಂಟೆ ಇದೆ?
ಇದರಲ್ಲಿ 23 ಕುಂಟೆ ಒಳಗೆ ನಮ್ಗೆ 5 ಕುಂಟೆ ನಮ್ಮದು ಬರಬೇಕು ನಮ್ಗೆ ಇದಕ್ಕೆ.
ಬರಬೇಕು,
ಈಗ ಅದೊಂದು ಸರ್ವೆ ನಂಬರಲ್ಲಿ ನಿಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ.
ಹೌದು.
ತಮ್ಮ ಹೆಸರು?
ಗಿರೀಶ್ ಅಂತ
ಏನಾಗ್ಬೇಕು ನೀವು ಅವ್ರಿಗೆ?
ಮಗ ಬೇಕು.
ಮಗ ಆಗಬೇಕು.